ಹಾಯ್ ಎವ್ರಿವಾನ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಕಸೋಲ್ ವ್ಯಾಲಿ ಹೇಗಿದೆ ಅಂತೇಳಿ ನೋಡುವ.
Kasol park,
ನಾವು ಮನಾಲಿಗೆ ಹೋದರೆ ಅಲ್ಲಿ ಫೇಮಸ್ ಟೂರಿಸ್ಟ್ ಪ್ಲೇಸಲ್ಲಿ Site ಸೀಯಿಂಗಲ್ಲಿ ಈ ಕಸೋಲ್ ವ್ಯಾಲಿ ಅಥವಾ ಕಸೋಲ್ ಪಾರ್ಕ್ ಕೂಡ ತುಂಬ ಫೇಮಸ್.
Kasol Kullu park.
ಅಲ್ಲಿ ಹೋದರೆ ಇದು ಈ ಪ್ಲೇಸ್ ಕೂಡ ನೋಡ್ಕೊಂಡು ಬಂದರೆ ಒಳ್ಳೆಯದು. ಇದು ತುಂಬಾ ಚೆಂದ ಇದೆ. ನೇಚರ್, ಗ್ರೀನರಿ ಮತ್ತು ಇದೊಂಥರ ಇದು ವ್ಯಾಲಿ ಒಂದು ಅಪರೂಪದ ಪ್ಲೇಸ್. ಅದರಿಂದ ಇದು ನೋಡಲಿಕ್ಕೆ ತುಂಬ ಸುಂದರವಾದ ಜಾಗ. ಹಾಗೆ ನಾವು ಇಲ್ಲಿ ವಿಸಿಟ್ ಮಾಡಲಿಕ್ಕೆ ಹೋಗಿದ್ದೇವೆ. ಇದು ನೋಡಿ, ಇದು ಕಸಲ್ ಪಾರ್ಕ್ ಅಂತ ಹೇಳಿ ಒಂದು ಬರುವ ಟೂರಿಸ್ಟಿಗೆ ಅವರು ಒಂದು ಒಳ್ಳೆ ಪಾರ್ಕ್ ಮಾಡಿ ಕೊಟ್ಟಿದ್ದಾರೆ.
ಕಾಲಕ್ಕ
ಇಲ್ಲಿ ಕೂತ್ಕೊಳ್ಳುವ ವ್ಯವಸ್ಥೆ ಇದೆ, ವಾಶ್ರೂಮದ ವ್ಯವಸ್ಥೆ ಇದೆ, ಹಾಗೆ ಕೆಲವು ತಿಂಡಿ ಎಲ್ಲ ಸಿಗುವ ಶಾಪ್ಸ್ ಕೂಡ ಅಲ್ಲಿದೆ.
ಟೈಮ್ ನಾ ಹೊಸ ವೆಗ್ಗೆ ಹೊಸ ಗಾಲ ಹೊಸ ನತ್ಲೆ ಯಾ ಬಟ್ಟೆ.
ಸೊ ಇದು ತುಂಬ ತುಂಬ ಚೆಂದ ಇದೆ ನೋಡಲಿಕ್ಕೆ. ಇಲ್ಲಿ ಪಕ್ಕದಲ್ಲಿ, ಈ ಪಾರ್ಕಿನ ಪಕ್ಕದಲ್ಲಿ ಒಂದು ನದಿ ಕೂಡ ಹರಿತದೆ. ಈ ಸೈಡಲ್ಲಿ ಇಲ್ಲಿ ನಾವು ಪಾರ್ಕಲ್ಲಿದ್ದೇವೆ. ಇದು ಕೂಡ ಒಂದು ಗುಡ್ಡ, ಗುಡ್ಡದ ಕೊನೆಯಲ್ಲಿ ಎಂಡಿಗೆ ಅವರು ಪಾರ್ಕ್ ಥರ ಮಾಡಿದ್ದಾರೆ. ಅದರ ಆಪೋಸಿಟ್ ಸೈಡ್ ಕೂಡ ಒಂದು ಗುಡ್ಡ ಇದೆ, ದೊಡ್ಡದೊಂದು ಇದೆ.
ಓ ರಿವರ್
डेड एंड ಗೊತ್ತಾ?
ಆ ಹೋಗಿ ಆ ಆಚೆ
ಮಧ್ಯದಲ್ಲಿ ನದಿ ಹರಿತಾ ಉಂಟು ನೋಡಿ. ಇದು ಪಾರ್ವತಿ ನದಿ ಅಂತ ಹೇಳಿ ನದಿಯ ಹೆಸರು.
ವಾಕ್ केला ಗೊತ್ತಾ?
ಅದರ ದಡದಲ್ಲಿಯೇ ಇದು ಕಸೋಲ್ ಪಾರ್ಕ್ ಇದೆ.
ಒಯ್ what ಹಂಗ ಬ್ರಿಡ್ಜ್ ತೊಂದ್ಕೆಲಾನೆ
लोक अशे वचून अशे येता.
ತುಂಬಾ ಸುಂದರವಾದ ಪ್ಲೇಸ್.
ಒಯ್ ಬರೇ कशें आसा थंय गो पळय तो कितलो वयर गुडो तुकानी गुडो ताचे मदीं लेवल एक जागो केला ताणी.
ಇಲ್ಲಿ ಹೋದ್ರೆ ಇದೊಂದು ವೈಬ್, ನ್ಯಾಚುರಲ್ ವೈಬ್ ತುಂಬಾ ಒಳ್ಳೇದಾಗ್ತದೆ ನಮಗೆ, ರಿಲ್ಯಾಕ್ಸ್ ಆಗ್ತದೆ ಮೈಂಡಿಗೆ.
ನೇಚರ್ ವೈಸ್ ಇತ್ತ.
ಸೊ ಇಷ್ಟ ಆಯಿತು ನಮಗೆ. ಆದರೆ ಹೋಗುವಾಗ ಇದು ದಾರಿ ಕೂಡ ನೋಡಿ, ಇದು ನಾವು ಹೋಗುವ ದಾರಿ, ಅದಕ್ಕೆ ಹೋಗುವ ರೋಡ್. ಆ ನದಿಯ ಪಕ್ಕದಲ್ಲಿಯೇ ಇದನ್ನು ರೋಡ್ ಮಾಡಿದ್ದಾರೆ. ಸೊ ಇದು ಆ ಪ್ಲೇಸ್ ತುಂಬ ಚಂದ ಇದೆ. ಆದರೆ ರೋಡ್ ಮಾತ್ರ ನೋಡಿ ಹೀಗಿದೆ. ಗುಡ್ಡದ ಸೈಡಲ್ಲಿ ಒಂದು ರೋಡ್ ಮಾಡಿ ಕೊಟ್ಟಿದ್ದಾರೆ. ಇದು ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಏನಂತ ಹೇಳಿದರೆ, ಮಳೆಯ ಟೈಮ್ ಇದ್ದರೆ ಇಲ್ಲಿಗೆ ಹೋಗೋದು ಸ್ವಲ್ಪ ರಿಸ್ಕಿ. ಯಾಕೆಂತ ಹೇಳಿದರೆ ಈ ರೋಡಲ್ಲಿ ಅದು ಸ್ಲಿಪ್ಪರಿ ರೋಡು, ಜಾರ್ತದೆ. ಹಾಗೂ ಈ ಗುಡ್ಡಗಳು ಕೂಡ ಸ್ವಲ್ಪ ಲ್ಯಾಂಡ್ ಸ್ಲೈಡ್ ಥರ ಆಗುವ ಚಾನ್ಸಸ್ ಇದೆ. ಅದರಿಂದ ಮಳೆಗಾಲದ್ದು ಮಳೆಯದ್ದು ಟೈಮು ಅವಾಯ್ಡ್ ಮಾಡೋದು ಒಳ್ಳೆಯದು. ಉಳಿದ ಟೈಮಲ್ಲಿ ಇಲ್ಲಿ ಹೋದರೆ ಒಳ್ಳೆಯದಿದೆ. ಇದು ಅಲ್ಲಿ ಹೋಗುವ ದಾರಿ ಹೀಗಿದೆ ನೋಡಿ. ಇದು ಮನಾಲಿಗೆ ಹೋದರೆ ಮಣಿಕರಣ್ ಅಂತೇಳಿ ಒಂದು ಪ್ಲೇಸ್ ಇದೆ, ಅದರ ಹತ್ತಿರನೇ ಇದು ಇದೆ. ಮಣಿಕರಣ್ ಹೋದರೆ ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಈ ಕಸೋಲ್ ಅಂತೇಳಿ ಪ್ಲೇಸ್ ಸಿಗುತ್ತೆ, ಅಲ್ಲಿ ಹೋಗ್ಬೋದು.
ಒನ್ ವೇ पुढचे सोडले मागीर आतां हांकां सोडटा.
ತುಂಬ ಜನ ಟೂರಿಸ್ಟ್ ಬರ್ತಾರೆ, ತುಂಬ ಫೇಮಸ್ ಪ್ಲೇಸ್.
ಎಷ್ಟು ಚಂದ ಇದೆ ನೋಡಿ ಇದು ನೋಡಲಿಕ್ಕೆ. ಸೊ ನಾವು ಹೀಗೆ ಬಂದರೆ ಈ ಕಸೋಲ್ ಪಾರ್ಕಿಗೆ ಇಲ್ಲಿ ಬರ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇದನ್ನು ನೀವು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಇನ್ಫಾರ್ಮೇಷನನ್ನು ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೂ ಈ ಕಸೋಲ್ ಈ ಪ್ಲೇಸ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much.